ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಅಳಿಯದ ನೆನಪು ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಜನವರಿ ಹದಿನೆಂಟರಂದು ಬೆಂಗಳೂರಿನಲ್ಲಿ ನಡೆಯುತ್ತಿರುವ ದಿವಂಗತ ಲಕ್ಷ್ಮೀನಾರಾಯಣ ನಾಗವಾರ ಅವರ ಅಳಿಯದ ನೆನಪು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಕುರಿತು ತಾಳಿಕೋಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಲಿತ ಸಂಘಟನೆಗಳ ಮುಖಂಡರ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನ ಡಿಎಸ್ಎಸ್ ಬೆಳಗಾವಿ ವಿಭಾಗೀಯ ಸಂಘಟನಾ ಸಂಚಾಲಕ ದೇವೇಂದ್ರ ಹಾದಿಮನಿ ವಹಿಸಿಕೊಂಡಿದ್ರು. ಜಿಲ್ಲಾ ಸಂಘಟನಾ ಸಂಚಾಲಕ ಪರಶುರಾಮ್ ಎಂ ಕಟ್ಟಿಮನಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಸಭೆಯಲ್ಲಿ ಮುಖಂಡರಾದ ದೇವೇಂದ್ರ ಹಾದಿಮನಿ, ಮಹೇಶ್ ಚಲವಾದಿ ಹಾಗೂ ದಲಿತ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕ ನಾಗೇಶ್ ಕಟ್ಟಿಮನಿ ಮಾತನಾಡಿ, ದಲಿತರ ಸಮಸ್ಯೆಗಳು ಹಾಗೂ ಅವರ ಮೇಲೆ ನಡೆಯುವ ದೌರ್ಜನ್ಯದ ವಿರುದ್ಧ ಹೋರಾಡಿದ ನಾಯಕ ಲಕ್ಷ್ಮೀನಾರಾಯಣ ನಾಗವಾರ ಅವರ ಅಳಿಯದ ನೆನಪು ಕಾರ್ಯಕ್ರಮ ಜನವರಿ ಹದಿನೆಂಟರಂದು ಬೆಂಗಳೂರಿನಲ್ಲಿ ನಡೆಯಲಿದೆ. ಇದರ ಯಶಸ್ವಿಗಾಗಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋಣ ಅಂತ ತಿಳಿಸಿದರು. ಸಭೆಯಲ್ಲಿ ಸಮಾಜದ ಹಿರಿಯ ಪತ್ರಕರ್ತ ಅನಿಲ್ ಹೊಸಮನಿ ಅವರ ಬಂಧನ ಹಾಗೂ ಬನೋಸಿ ಗ್ರಾಮದ ದಲಿತ ಮಹಿಳೆ ಅತ್ಯಾಚಾರದ ಪ್ರಕರಣ ಕುರಿತು ಚರ್ಚಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಳಿಯದ ನೆನಪು ಕಾರ್ಯಕ್ರಮದ ಕರಪತ್ರವನ್ನ ಬಿಡುಗಡೆಗೊಳಿಸಲಾಯಿತು. ಸಭೆಯಲ್ಲಿ ದಲಿತ ಸಂಘಟನೆಗಳ ಪದಾಧಿಕಾರಿಗಳಾದ ಕಾಶಿನಾಥ್ ಕಾರಗನೂರ, ದೇವು ಗೊಟಗಂಟಕಿ, ಭೀಮಾರಾವ್ ರತ್ನಾಕರ್, ಬಸವರಾಜ್ ಬಳಗನೂರ, ಚಂದ್ರು ದೊಡ್ಡಮನಿ, ಬಾಬು ಮಿಣಜಗಿ, ಸಂಜು ಉತಾಳೆ, ಕಾಶಿನಾಥ್ ದೊಡ್ಡಮನಿ ತುಂಬಗಿ, ಪರಶುರಾಮ್ ನಾವದಗಿ, ಅಮೋಘ ಹಂದ್ರಾಳ ಚಬನೂರ, ಕಾಶಿನಾಥ್ ಹಡಗಿನಾಳ, ಮುನ್ನಾ ಹುಣಶಾಳ ಮತ್ತಿತರರು ಭಾಗವಹಿಸಿದ್ರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, vijayapura.
ರಾಜಕೀಯ ಅನ್ನೋದು ಒಂದು ಸಾಮಾಜಿಕ ಜವಾಬ್ದಾರಿ. ಯಾರು ಜನ ಬದುಕನ್ನು ಬದಲಾಯಿಸಿಕೊಳ್ಳುವವರು ರಾಜಕೀಯಕ್ಕೆ ಬರಬೇಕು. ಆದರೆ ತಾವು ಬದ ಬದಲಾಗೋಸ್ಕರ ಬ ರಾಜಕೀಯಕ್ಕೆ ಬರಬಾರದು ಅನ್ನುವಂಥ ಮಾತು ಹೇಳಿದ ಮಹಾನ್ ಮಾನವತಾವಾದಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ದಿನಾಂಕ ಹದಿನೆಂಟು, ಇದೇ ಜನವರಿ ಹದಿನೆಂಟರಂದು, ಸ್ಥಳ ಗಾಂಧಿ ಭವನ, ಮಾಧವ ದೇಸಾಯಿ ದೇಸಾಯಿ ಸಭಾಂಗಣ, ಬೆಂಗಳೂರು. ಅಲ್ಲಿ ಸಮಾನತೆಯ ಹಾದಿಯಲ್ಲಿ ಲಕ್ಷ್ಮೀನಾರಾಯಣ ನಾಗವಾರ ಹೋರಾಟಗಾರನ ಅಳಿಯದ ನೆನಪು ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಈ ತಾಳಿಕೋಟೆಯಲ್ಲಿ ತಾಳಿಕೋಟೆಯಿಂದ ಸುಮಾರು ಜನ ಆ ಕಾರ್ಯಕ್ರಮಕ್ಕೆ ಹೋಗಿ ನಾಗರವರ ಒಂದು ಅಳಿಯದ ನೆನಪು ನೆನಪಿಸಿಕೊಳ್ಳೋಕ್ಕೋಸ್ಕರ ನಾವೆಲ್ಲರೂ ಹೋಗಬೇಕು. ಅದಕ್ಕೆ ಇವತ್ತು ಕೂಡಿದಂಥ ಎಲ್ಲ ನನ್ನ ಆತ್ಮೀಯರು, ತಾಳಿಕೋಟೆಯವರು, ತಾಳಿಕೋಟೆಯಿಂದ ಸುಮಾರು ಜನರು ಹೋಗಲು ಪ್ರಯತ್ನಿಸೋಣ ಪ್ರಯತ್ನಿಸೋಣ ಅನ್ನೋ ಮಾತನ್ನು ಹೇಳುತ್ತಾ, ತದನಂತರ.
vijayapuraದಲ್ಲಿ ಒಂದೂರ ಏಳು ದಿವಸ ಮುಗಿದು ಬಿಜಾಪುರಕ್ಕೆ ಮೆಡಿಕಲ್ ಕಾಲೇಜ್ ಅವಶ್ಯ ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಹೋರಾಟಗಾರರ ಸ್ಪಂದನೆಗೆ ಸ್ಪಂದನೆ ಮಾಡದೆ, ಹೋರಾಟಗಾರರಿಗೆ ಸ್ಪಂದನೆ ಮಾಡದೆ ಬೇಜಾರಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದೆ ಹೋರಾಟ ಮಾಡಕ್ಕೆ ಇಳಿದಿದ್ದಾರೆ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರ ಮುಂದೆ ಮನೆ ಮುಂದೆ ಹೋರಾಟ ಮಾಡಲು ಮಾಡುವಾಗ vijayapura ಜಿಲ್ಲೆಯ ಹಿರಿಯ ಹೋರಾಟಗಾರರು, ಪತ್ರಕರ್ತರು ಹರೀಶ್ ಹೊಸಮನಿಯವರನ್ನು ಬಂಧಿಸಿದ್ದಾರೆ. ಹಾಗೂ ಇನ್ನಿತರನ್ನು ಹೋರಾಟದಲ್ಲಿ ಯಾರು ಭಾಗವಹಿಸಾರಲ್ಲ, ರೈತ ಸಂಘ ಆಗಿರ್ಬೋದು, ಇನ್ನಿತರನ್ನಾಗಿರ್ಬೋದು, ಬಂಧಿಸಿ ಹೋರಾಟಗಾರರ ಹೋರಾಟಗಾರರಿಗೆ ಒಂದು ನೋವನ್ನು ಉಂಟು ನೋವನ್ನು ಉಂಟು ಮಾಡಿದ್ದಾರೆ. ಕೂಡಲೇ ಹೋರಾಟಗಾರರನ್ನು ಬಿಡುಗಡೆ ಮಾಡದೇ ಇದ್ದರೆ ಕರ್ನಾಟಕ ರಾಜ್ಯಾದ್ಯಂತ ಲಕ್ಷ್ಮೀನಾರಾಯಣ ನಾಗವಾರ ಸ್ಥಾಪಿತ ಬಣ ಹೋರಾಟಕ್ಕೆ ನಿಲ್ಲಬೇಕಾಗುತ್ತದೆ ಎನ್ನುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ. ತದನಂತರ ಇವತ್ತು ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಸಿಎಂ ಆಗಬೇಕಾದ್ರೆ ದೀನ ದಲಿತರ ಅಲ್ಪಸಂಖ್ಯಾತರ ಪಾತ್ರ ಮಹತ್ವದಂತ ಗೊತ್ತಿದೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಚುನಾವಣೆ ಪೂರ್ವದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಈ ಪಕ್ಷಕ್ಕೆ ನಾವು ಸಪೋರ್ಟ್ ಮಾಡಿದ್ದೀವಿ. ಆದರೆ ಅವರು ಸಪೋರ್ಟ್ ಮಾಡಿ ಇವತ್ತು ಸಿಎಂ ಆಗಿದ್ದಾರೆ. ಆದ್ರೂ ನಾವು ದಲಿತರು ಯಾವ ದಿಶೆಯಲ್ಲಿದ್ದೀವಿ ಅನ್ನೋಂಥದ್ದು ಅವರು ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಇಲ್ಲೇ ನಮ್ಮ ಮುದ್ದೇಬಿಹಾಳ ತಾಲೂಕು ಬನೋಸಿ ಗ್ರಾಮದಲ್ಲಿ ನಮ್ಮ ದಲಿತ ಮಹಿಳೆ, ದಲಿತ ಬಾಲಕಿ, ಅವಳು ಇಷ್ಟಪಟ್ಟಂತವರು ಇಷ್ಟಪಟ್ಟಂತವ್ರು ಮದುವೆ ಆಗ್ತೀನಿ, ಮದುವೆ ಆಗ್ಬೇಕು ಅಂತ ಇಷ್ಟಪಟ್ಟಾರ, ಮದುವೆ ಆಗ್ಬೇಕು ಅಂತ ಕೇಳ್ಕೊಂಡಾಗ ಆಗುತ್ತೇನೆ ಅಂತೇಳಿ ನಂಬಿಸಿ ಅವಳಿಗೆ ಆ ಎಮ್ಮನಿಗೆ ಕೊಲೆ ಮಾಡಿದಂಥದ್ದು ಇನ್ನೂ ಗಾಯ ಮೈದಿಲ್ಲ. ಅದರ ಹಿಂದೆ ಹಿಂದೆ ಇವತ್ತು ಈ ರಾಜ್ಯದಲ್ಲಿ ಹುಬ್ಬಳ್ಳಿ ಹುಬ್ಬಳ್ಳಿಯ ತಾಲೂಕಿನ ಇನಾಮ ವೀರಾಪುರದಲ್ಲಿ ದಲಿತ ಹೆಣ್ಣುಮಗಳು, ಸಾರಿ ಮನ್ಯ ಎಂಬ ದಲಿತ ದಲಿತ ಯುವಕರನ್ನು ಪ್ರೀತಿಸಿ ಮದುವೆಯಾಗಿದ್ದಾಳೆ. ಮದುವೆಯಾಗಿ ಸುಮಾರು ದಿವಸ ಗತಿಸಿ ಹೋಗಿದೆ. ಆ ಯಮ್ಮ ಏಳು ತಿಂಗಳ ಗರ್ಭಿಣಿ. ಏಳು ತಿಂಗಳ ಗರ್ಭಿಣಿಯನ್ನು ತಂದೆ ಅವರ ಸಹಚರರು ಹೋಗಿ ದಲಿತರ ಮನೆ ಹೊಕ್ಕು ತಾಯಿ ತಂದೆ ಸಣ್ಣ ಸಣ್ಣ ಮಕ್ಕಳಿಗೆ ಕೂಡ ಅಪಾಯಕ್ಕೊಳಪಡಿಸಿ ಆ ಮಾನ್ಯರನ್ನು ಕೊಲೆಯಾಗಿದ್ದಂತ ಉದಾಹರಣೆ ಕೂಡ ಈಗಿದೆ. ತದನಂತರ ಶಹಾಪುರ ತಾಲೂಕಿನಲ್ಲಿ ಇಪ್ಪತ್ತನೇ ಇಪ್ಪತ್ಮೂರು ಇಪ್ಪತ್ಮೂರು ಹನ್ನೆರಡರಂದು ಅಲ್ಲಿಯೂ ಕೂಡ ಶಹಾಪುರ ತಾಲೂಕಿನ ಜಯಮ್ಮ ಎಂಬುವಳಿಗೆ ಕೊಲೆ ಕೂಡ ನಡೆದಿದೆ. ಈ ರಾಜ್ಯದಲ್ಲಿ ಇವತ್ತು ನಾವು ಯಾವ ದಿಶೆಯಲ್ಲಿದ್ದೀವಿ ಅಂತದ್ದು ಈ ನಮ್ಮ ನಾಡುವ ಸರ್ಕಾರಗಳು ಯೋಚನೆ ಮಾಡ್ತಾ ಇಲ್ಲ.
ಕೂಡಲೇ ಇವತ್ತಿಂದ ಕೃತ್ಯಗಳು ನಡೀತಾ ಬಂದಾಗ ಈ ಕೃತ್ಯಗಳಿಗೆ ಗಲ್ಲು ಶಿಕ್ಷೆಗೆ, ಈ ಕೃತ್ಯ ಮಾಡಿದವರನ್ನು ಮಾಡಿದವರನ್ನು ಬಂಧಿಸಿ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಗಲ್ಲು ಶಿಕ್ಷೆ ಒಳಪಡಿಸದೇ ಇದ್ದರೆ ಉಗ್ರವಾದ ಹೋರಾಟ ಇಳಿಬೇಕಾಗ್ತದ. ಅದಕ್ಕೆ ಸರ್ಕಾರವು ಎಚ್ಚೆತ್ತುಕೊಂಡು ಇವತ್ತ ನಾವು ನಿಮ್ಮನ್ನು ಆಯ್ಕೆ ಮಾಡಿ ಉಳಿಸಿದ್ ಸರ್ಕಾರ ಮಾಡಕ್ಕೆ ಹಚ್ಚಿದ್ದೀವಿ. ಆದ್ರೆ ನಮಗೆ ಪರಿಸ್ಥಿತಿ ಅಧೋಗತಿಯಲ್ಲಿದೆ. ಅದನ್ನು ವಿಚಾರ ಮಾಡಿಕೊಂಡು ಇವತ್ತ ನಾನು ಬಾಬಾ ಸಾಹೇಬ್ ಮಾತು ಹೇಳಿದ್ದಾರೆ, ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ನೀವು ಹೊರಗೆ ಬನ್ನಿ ಅಂತ ಹೇಳಿದಾರೆ. ನೀವು ಹೊರಗೆ ಬರ್ತಿಲ್ಲ ಗೊತ್ತಿಲ್ಲ. ಇವತ್ತ ಸಿದ್ದರಾಮಯ್ಯನವರು, ಸಮಾಜ ಕಲ್ಯಾಣ ಇಲಾಖೆಯವರು, ಗೃಹ ಮಂತ್ರಿಗಳು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನೀವು ಇವತ್ತು ನಮ್ಮ ದಲಿತರಿಗೆ ಯಾವ ಸ್ಥಿತಿಯಲ್ಲಿ ಇದ್ದಾರೆ, ಮನೆ ಕೊಲೆ ಮಾಡುವಂತ ಸ್ಥಿತಿ ಇದ್ದರೂ ಕೂಡ ತಾವು ಒಂದು ಸೂಕ್ತವಾದ ಕಾನೂನು ರೂಪಿಸಿ ಕಠಿಣವಾದ ಶಿಕ್ಷೆಗೆ ಒಳಪಡಿಸಬೇಕು. ಒಳಪಡಿಸಿ ಗಲ್ಲು ಶಿಕ್ಷೆ ಒಳಪಡಿಸಿ ದೋಷಿಗಳ ಮಾತ್ರ ಇಂಥ ಕೃತ್ಯಗಳು ನಡಿ ನಿಲ್ಲುತ್ತವೆ ಅಂತ ಮಾತನ್ನು ಹೇಳ್ತಾ ದಯಮಾಡಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು.
ಪೂರ್ವಭಾವಿ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ವಿಭಾಗೀಯ ಸಂಚಾಲಕರಾಗಿರ್ತಕ್ಕಂಥ ದೇವೇಂದ್ರ ಹಾದಿಮನಿಯವರಿಗೆ ಹಾಗೂ ಆ, ಈ ಒಂದು ಪೂರ್ವಭಾವಿ ಸಭೆಯ ಮುಖ್ಯ ಅತಿಥಿಯಾಗಿ ಆಗಮಿಸಿದಂಥ ಪರಶುರಾಮ್ ಅಣ್ಣ ಕಟ್ಟಿಮನಿಯವರಿಗೂ ಹಾಗೂ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರಿಗೆ ನಾಗೇಶ್ ಕಟ್ಟಿಮನಿಯವರಿಗೂ ಮತ್ತು ಈ ಒಂದು ಪೂರ್ವ ಸಭೆಗೆ ಆಗಮಿಸಿದಂಥ ಎಲ್ಲ ಆ, ತಾಳಿಕೋಟೆ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಿಂದ ಆಗಮಿಸಿದಂಥ ಎಲ್ಲ ನನ್ನ ಆತ್ಮೀಯ ದಲಿತ ಬಂಧುಗಳಿಗೂ ಮತ್ತು ಗ್ರಾಮ ಶಾಖೆಯ ಪದಾಧಿಕಾರಿಗಳಿಗೂ ಈ ಒಂದು ಪೂರ್ವ ಸಭೆಗೆ ಸ್ವಾಗತಿಸಿ ನಮಸ್ಕರಿಸುತ್ತೇನೆ. ಇದೇ ಮುಂಬರುವ ದಿನಮಾನಗಳಲ್ಲಿ ಜನವರಿ ಹದಿನೆಂಟರಂದು ಲಕ್ಷ್ಮೀನಾರಾಯಣ ನಾಗೂರವರ ಒಂದು ಹೋರಾಟಗಾರನ ಅಳಿಯದ ನೆನಪು ಅಂತ ಒಂದು ಬೃಹತ್ ಸಮಾವೇಶನ ಅವರ ನೆನಪಿಗಾಗಿ ಒಂದು ಹಮ್ಮಿಕೊಳ್ಳಲಾಗ್ತಿದೆ. ಆ ಒಂದು ಸಮಾವೇಶಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದು ಕೇವಲ ಹೋರಾಟಗಾರನ ಅಳಿಯದ ನೆನಪು ಅನ್ನೋದ್ರ ಜೊತೆಗೆ ಲಕ್ಷ್ಮೀನಾರಾಯಣ ಅವರ ಒಂದು ಅಳಿಯದ ನೆನಪು ನಾವೆಲ್ಲರೂ ಕೂಡ ಮೆಲುಕು ಹಾಕುವಂಥದ್ದು ನಮ್ಮೆಲ್ಲರೂ ಸೌಭಾಗ್ಯ ಅಂತಲೇ ಹೇಳ್ಬೋದು. ಯಾಕಂದ್ರೆ ಲಕ್ಷ್ಮೀನಾರಾಯಣ ನಾಗೂರವರು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೂಡ ಅವಾಗಲೇ ಹೇಳಿದ ಹಾಗೆ ಆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸಂಘಟನೆಯನ್ನ ಕಟ್ಟಿ ಬೆಳೆಸಿದಂಥವ್ರು, ಮತ್ತೆ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ನೊಂದವರಿಗೆ ನ್ಯಾಯ ಕೊಡಿಸತಕ್ಕಂಥ ಕೆಲಸವನ್ನ ಮಾಡಿದಂಥವ್ರು, ಮತ್ತೆ ಭೂಮಿ ಇಲ್ಲದವರಿಗೆ ಭೂಮಿಯನ್ನ ಕೊಡಿಸಿದಂತಹ ಆ, ನಾಯಕರು ಕೂಡ ಹೌದು. ಇವರು ನಮ್ಮ ನಗಲಿ ಸುಮಾರು ಒಂದು ವರ್ಷಗಳಾಗಿರ್ಬೇಕು, ಒಂದು ವರ್ಷಗಳಾಯಿತು. ಡಿಸೆಂಬರ್ ಮೂವತ್ತೊಂದರಂದು ಇಡೀ ಜಗತ್ತೇ ಅವತ್ತಿನ ದಿವಸ ಹೊಸ ವರ್ಷಕ್ಕೆ ಕಾಲಿಡಬೇಕಾದ್ರೆ ನಮ್ಮೆಲ್ಲರ ಒಂದು ನೋವಿನ ದಿನವಾಗಿತ್ತು ಅವತ್ತಿನ ದಿವಸ.
ಹಾಗಾಗಿ ನಾವೆಲ್ಲರೂ ಕೂಡ ಅವರ ಒಂದು ನೆನಪನ್ನ, ಒಂದು ಕಾರ್ಯಕ್ರಮವನ್ನ ನಮ್ಮೆಲ್ಲರೂ ಜವಾಬ್ದಾರಿ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದು ನಾವೆಲ್ಲರೂ ಕೂಡ ಒಂದು ಜವಾಬ್ದಾರಿಯಾಗಿರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಆ, ಮತ್ತೆ ಈ ಒಂದು ಕಾರ್ಯಕ್ರಮವನ್ನ ಈ ಜಿಲ್ಲಾ ಸಂಘ, ಜಿಲ್ಲೆಯ ಒಂದು ಶಾಖೆಯನ್ನ ಈ ಕಾರ್ಯಕ್ರಮದ ನಂತರ ಒಂದು ಜಿಲ್ಲಾ ಸಮಿತಿಯನ್ನ ರಚನೆ ಮಾಡಲಾಗಿದೆ ಅಂತ ಈಗಾಗಲೇ ಹೇಳಿದರು ವಿಭಾಗೀಯ ಸಂಚಾಲಕರು. ಅದೇ ರೀತಿ ತಾಳಿಕೋಟೆ ಅಂತ ಬಂದಾಗ ಡಿ ಎಸ್ ಎಸ್ ನಾಗವಾರ ಸಾಹೇಬರ ಬಣ ಏನಿದೆ ಅದು ಯಾವುದೇ ರೀತಿಯಿಂದ ಒಂದು ಕಪ್ಪು ಚುಕ್ಕೆ ಇಲ್ಲದಂತ ಒಂದು ಸಂಘಟನೆ ಅಂದ್ರೆ ಅದು ಡಿ ಎಸ್ ಎಸ್ ನಾಗವಾರ ಸಾಹೇಬರ ಬಣ ಅಂತಾನೆ ಹೇಳ್ಬೋದು. ತಾಳಿ ಆ, ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಬಲಿಷ್ಠವಾದಂತಹ ನಾಯಕರನ್ನ ನೇಮಕ ಮಾಡಿ ಒಂದು ಬಲಿಷ್ಠವಾದಂತಹ ಒಂದು ತಂಡ ರಚನೆಯನ್ನು ಮಾಡಿ, ಮತ್ತೆ ತಾಳಿಕೋಟೆಯಲ್ಲಿ ಕೂಡ ಒಂದು ಆ, ಏನು ಮೊದಲನೇ ಹಿರಿಯರು ಈ ಒಂದು ಸಂಘಟನೆಯನ್ನ ಬೆಳೆಸಿಕೊಂಡು ಬಂದ್ರು, ಅದೇ ಹಾದಿಯಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆ
ನಾಗೇಶ್ ಎಂ ಕಟ್ಟಿಮನಿ, ದಲಿತ ವಿದ್ಯಾರ್ಥಿ ಒಕ್ಕೂಟ ಜಿಲ್ಲಾ ಸಂಚಾಲಕರು ಕೂಡ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತನ್ನು ಹೇಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಸ್ಥಾಪಿತ ಕಾರ್ಯಕ್ರಮ ಜನವರಿ ಹದಿನೆಂಟರಂದು ಬೆಂಗಳೂರಿನ ಗಾಂಧಿ ಭವನ್, ಮಹಾದೇವ ದೇಸಾಯಿ ಸಭಾಂಗಣ, ಕುಮಾರ್ ಪಾರ್ಕ್ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಎಲ್ಲ ತಾಲೂಕು ನಿನ್ನೆ ತಾನೇ vijayapura ಜಿಲ್ಲಾದಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿದ್ವಿ. ತಾಳಿಕೋಟಿ ತಾಲೂಕಿನಿಂದ ಕನಿಷ್ಠ ಒಂದು ಐವತ್ತು ಜನರನ್ನು ನಾವು ಕರ್ಕೊಂಡು ಹೋಗುವ ವಿಚಾರ ಐತಿ. ಆ ಉದ್ದೇಶವಾಗಿ ತಾಳಿಕೋಟೆಯಲ್ಲಿ ಇವತ್ತು ಪ್ರೆಸ್ ಮೀಟ್ ಮಾಡೋ ಕಾರ್ಯಕ್ರಮ ಉದ್ದೇಶ ಐತಿ. ಆದ್ರೆ ಅದೇ ಕಾರಣಕ್ಕಾಗಿ ನಮ್ಮ ತಾಲೂಕು ಶಾಖೆ ಮತ್ತು ಗ್ರಾಮ ಶಾಖೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ರಾಜೇಶ್ ಕಟ್ಟಿಮನಿಯವರಿಗೆ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮದ ಈಗಾಗಲೇ ಹೇಳಿದ ಹಾಗೆ ಇದು ಲಕ್ಷ್ಮೀ ನಾರಾಯಣ್ ನಾಗವಾರ ಅವರ ಒಂದು ಹೋರಾಟಗಾರನ ಅಳಿಯದ ನೆನಪು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಾನು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಂಘಟನೆಯಲ್ಲಿ ನಾವೆಲ್ಲರೂ ಕೂಡ ಒಂದು ಕುಟುಂಬದ ಸದಸ್ಯರಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ದೀವಿ. ಒಂದು ನಾಯಕನ ಒಂದು ಸ್ಮರಣೆಗೆ, ಅವರ ನೆನಪಿಗಾಗಿ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹದಿನೆಂಟನೇ ತಾರೀಕಿಗೆ ನಾವು ಬೆಂಗಳೂರಿಗೆ ಅವರ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳೋದಕ್ಕೆ ಎಲ್ಲರೂ ಕೂಡ ತಯಾರಿಯಲ್ಲಿರಬೇಕು. ಮತ್ತೆ ಯಾವ ರೀತಿ ಆ, ಕಾರ್ಯಕ್ರಮಕ್ಕೆ ನಾವು ಪಾಲ್ಗೊಳ್ಬೇಕು, ವಾಹನದ ವ್ಯವಸ್ಥೆಯನ್ನ ಆ, ನಾಗೇಶ್ ಕಟ್ಟಿಮನಿಯವರಾಗಿರ್ಬೋದು ಮತ್ತೆ ದೇವೇಂದ್ರ ಹಾದಿಮನಿಯವರು ತಮ್ಗೆಲ್ಲರಿಗೂ ತಿಳಿಸಿಕೊಡ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ತಯಾರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಈ ಒಂದು ಸಂಘಟನೆಯನ್ನ ನಾವು ಋಣದಲ್ಲಿದ್ದೀವಿ, ಅವರ ಋಣದಲ್ಲಿದ್ದೀವಿ. ಅವರ ಋಣವನ್ನ ಮುಟ್ಟಿಸೋದು ನಮ್ಮೆಲ್ಲರೂ ಕೂಡ ಕರ್ತವ್ಯ ಆಗ್ಯದ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಮತ್ತೆ.
ಕರಪತ್ರ ಬಿಡುಗಡೆ ಕಾರ್ಯಕ್ರಮ ಅಷ್ಟೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.